ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನನ್ನ ಮಗಳಿಗೆ ಲಾಸ್ಟ್ ಎಕ್ಸಾಮು. ಇವತ್ತಿಂದ ಅವಳು ನನಗೆ ಭಗವದ್ಗೀತೆ ಹೇಳ್ಕೊಡ್ತಾಳೆ. ನಾನು ಕೂಡ ಕಲಿಯೋ ಮನ್ಸು ಮಾಡಿದ್ದೀನಿ. ಆ ಮನ್ಸು ಕೊಟ್ಟಿರೋದು ಗುರು ರಾಘವೇಂದ್ರ ಸ್ವಾಮಿಗಳೇ. ಅವ್ರಿಗೆ ನಾನು ಕೃತಜ್ಞತೆ ತಿಳಿಸ್ತೀನಿ. ನನ್ನ ಮಗಳಿಗೆ ಎರಡು ವರ್ಷದಿಂದ ನಾನು ಭಗವದ್ಗೀತೆ ಕಲಿಸ್ತಿದ್ದೆ. ಆವಾಗ ಅವ್ರ ಟೀಚರ್ ಹೇಳ್ತಿದ್ರು, ನೀನು ಯಾರಿಗಾದರೂ ಹೇಳ್ಕೊಡೋ ಮಟ್ಟಕ್ಕೆ ಕಲಿಬೇಕು ಅಂತ. ಸೊ ಅವಳು ಇವಾಗ ಅವಳು ಕಲ್ತಿರೋ ವಿದ್ಯೆನ ನನಗೆ ಹೇಳ್ಕೊಳ್ತಿದ್ದಾಳೆ. ಕಲಿಯೋದಕ್ಕೆ ಯಾವ ವಯಸ್ಸಾದ್ರೇನು, ಕಲಿಬೇಕು ಅನ್ನೋ ಮನಸ್ಸಿರಬೇಕು. ಕಲಿಸ್ಕೊಡೋರು ಚಿಕ್ಕವರಾದ್ರೇನು ದೊಡ್ಡವರಾದ್ರೇನು, ಕಲಿಬೇಕು ಅನ್ನೋ ಭಾವನೆ ನಮ್ಮಲ್ಲಿರಬೇಕು. ಭಗವದ್ಗೀತೆನ ಪ್ರತಿಯೊಬ್ಬರು ಕಲೀಲೇಬೇಕು ಅಂತಲೂ ಏನಿಲ್ಲ. ಕಲಿಯೋ ಅವಕಾಶ ಇದ್ದರೆ ಖಂಡಿತವಾಗ್ಲೂ ಅದನ್ನು ಉಪಯೋಗ ಮಾಡ್ಕೋಬೇಕು. ಹಾಗೆ ಭಗವದ್ಗೀತೆನ ಕೇಳಿದ್ರೆ ಸಾಕು, ಭಗವಂತನ ನಾವು ಪಾತ್ರರಾಗ್ತೀವಿ.
ಕೃಪೆಗೆ.
ಹಾಗಾಗಿ ಇವತ್ತಿಂದ ಅವಳು ನನಗೆ ಭಗವದ್ಗೀತೆನ ಹೇಳ್ಕೊಡ್ತಾಳೆ. ರಾಯರ ಅನುಗ್ರಹ ಆಶೀರ್ವಾದ ಇದೆ ಅಂತ ಭಾವಿಸಿ ನಾನು ಈ ತರಗತಿನ, ಅಂದರೆ ನನ್ನ ಮಗಳು ನನಗೇನು ಹೇಳ್ಕೊಡ್ತಿದ್ದಾಳೋ ಭಗವದ್ಗೀತೆನ, ಅದನ್ನು ನಾನು ಇಂದಿನಿಂದ ಕಲಿಯೋದಕ್ಕೆ ಪ್ರಾರಂಭ ಮಾಡ್ತೀನಿ. ಅವಳು ಕೂಡ ಒಂದು ಎಂಟು ಚಾಪ್ಟರ್ವರೆಗೂ ಒಬ್ಬರು ಮಿಸ್ ಹತ್ರ ಕಲಿತು ನನಗೆ ಹೇಳ್ಕೊಡ್ತಿದ್ದಾಳೆ. ಅವಳ ಪಕ್ಕ ಒಂದು ದಿನನೂ ಕೂತ್ಕೊಂಡು ನಾನು ಹೇಳಬೇಕು ಅನ್ನೋ ಮನಸ್ಸು ನನಗೆ ಇದುವರೆಗೂ ಬಂದಿರಲ್ಲ. ಯಾವಾಗ ರಾಯರು ನನ್ನನ್ನು ಕೈ ಹಿಡಿದು ನಡೆಸ್ತಿದ್ದರು ಆಗ ನನ್ನಲ್ಲೇ ಕೆಲವೊಂದೊಂದು ಬದಲಾವಣೆಗಳು ನನಗೇ ತಿಳಿದೇ ನಡೀತಿದೆ. ಆ ಬದಲಾವಣೆಗಳಲ್ಲಿ ಇದು ಒಂದು. ರಾಯರು ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ಭಾವಿಸಿ ಇವತ್ತಿಂದ ನಾನು ಭಗವದ್ಗೀತೆ ಕಲಿಯೋದಕ್ಕೆ ಶುರು ಮಾಡ್ತೀನಿ. ಈ ಇದಿಷ್ಟೇ ಸಾಕು ರಾಯರಿದ್ದಾರೆ ಅಂತ ಹೇಳೋದಕ್ಕೆ.
ಎಲ್ರಿಗೂ ನಮಸ್ಕಾರ. ನಾನು ನಿತ್ಯಂ. ನಾನು ನಮ್ಮಮ್ಮಂಗೆ ಇವತ್ತಿಂದ ಭಗವದ್ಗೀತೆ ಹೇಳ್ಕೊಡ್ತಿದ್ದೀನಿ. ನಾನು ನಮ್ಮಮ್ಮಂಗೆ ಭಗವದ್ಗೀತೆ ಹೇಳ್ಕೊಡೋಕ್ಕೆ ಕಾರಣ ನನಗೆ ಹೇಳ್ಕೊಟ್ಟಿದ್ದ ಟೀಚರ್ ಅನುಷಾ ಮ್ಯಾಮ್. ಅವರು ನನಗೆ ಎರಡೂವರೆ ವರ್ಷದಿಂದ ಭಗವದ್ಗೀತೆನ ಹೇಳ್ಕೊಡ್ತಿದ್ದಾರೆ. ನಾನು ಅವ್ರಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ನಾನು ಇವತ್ತು ಇಷ್ಟು ಚೆನ್ನಾಗಿ ಭಗವದ್ಗೀತೆನ ಹೇಳೋಕ್ಕೆ ಅವರೇ ಕಾರಣ. ಫಸ್ಟ್ ನಾವು ಹನ್ನೆರಡನೇ ಅಧ್ಯಾಯನ ಓದ್ಕೋಬೇಕು. ಯಾಕಂದರೆ ಹನ್ನೆರಡನೇ ಅಧ್ಯಾಯದ ಹೆಸರು ಭಕ್ತಿಯೋಗ. ಅದರಲ್ಲಿ ಕೃಷ್ಣ ನಮಗೆ ಕೃಷ್ಣನ ಜೊತೆ ಹೇಗೆ ನಡ್ಕೋಬೇಕು, ಅವ್ರಿಗೆ ಹೇಗೆ ಭಕ್ತಿನ ತೋರ್ಬೇಕು ಅಂತ ಹೇಳ್ಕೊಡ್ತಾರೆ. ಎಲ್ಲ ಚಾಪ್ಟರ್ಗಿಂತ ಮೊದಲನೇ ಚಾಪ್ಟರ್ ಟ್ವೆಲ್ತ್ ಚಾಪ್ಟರ್. ಸೊ ನಾನು ನಮ್ಮಮ್ಮಂಗೆ ಟ್ವೆಲ್ತ್ ಚಾಪ್ಟರ್ ಹೇಳ್ಕೊಡ್ತೀನಿ.
ನಮಸ್ತೆ. ನಾನು ಯಾಕೆ ಕ್ಯಾಮ್ರಾ ಮುಂದೆ ಬರ್ತಿಲ್ಲ ಅಂತ ಅಂದರೆ ನಮ್ಮ ಮನೇಲಿ ಅದಕ್ಕೆ ಒಪ್ಪಿಗೆ ಇಲ್ಲ. ನನ್ನ ಮಗಳು ಕ್ಯಾಮ್ರಾ ಮುಂದೆ ಬಂದರೆ ಏನೂ ಅಭ್ಯಂತರ ಇಲ್ಲ. ಎಷ್ಟೋ ಮನೆಗಳಲ್ಲಿ ಖಂಡಿತವಾಗ್ಲೂ ಈ ರೀತಿ ಇದ್ದೇ ಇರುತ್ತೆ. ಮನೇಲಿ ಬೇಡ ಅಂತ ಹೇಳಿದ ಮೇಲೆ ನಾನು ಕ್ಯಾಮ್ರಾ ಮುಂದೆ ಬಂದು ಕೂತು ಮಾತಾಡಿ ಅವ್ರ ಮನಸ್ಸನ್ನ ಬೇಸರ ಮಾಡಿಸೋದಕ್ಕೆ ನನಗಿಷ್ಟ ಇಲ್ಲ. ನಾವು ಹೇಳೋದು ಭಗವಂತನ ಬಗ್ಗೆ, ಅದು ಜನರಿಗೆ ತಲುಪಿದ್ರೆ ಸಾಕು. ಕೆಲವರು ಹೇಳಿದ್ದೀರಾ, ಖಂಡಿತವಾಗ್ಲೂ ನೀವೆಲ್ಲರೂ ನಿಮ್ಮ ಮನಸ್ಸಲ್ಲಿ ನನಗೆ ಪ್ರೀತಿ ಕೊಡ್ತಿದ್ದೀರಾ ಅಂದಮೇಲೆ ನನ್ನನ್ನು ನೋಡಬೇಕು ಅಂತ ಕೂಡ ಬಯಸೋದ್ರಲ್ಲಿ ತಪ್ಪಿಲ್ಲ. ಆ ಒಂದು ಒಳ್ಳೆ ದಿನ ಬರುತ್ತೆ, ಆ ದಿನಕ್ಕೋಸ್ಕರ ನಾನು ಕಾಯ್ತಿರ್ತೀನಿ. ದಿನ ಬಂದಾಗ ಖಂಡಿತವಾಗ್ಲೂ ನಾನು ಎಲ್ಲರ ಮುಂದೆನೂ ಬರ್ತೀನಿ. ಅಲ್ಲಿವರೆಗೂ ನಾನು ಇದೇ ರೀತಿ ವಿಡಿಯೋ ಮುಂದೆ ಬರದೆ ನಾನು ರಾಯರ ಬಗ್ಗೆ ತಿಳಿಸೋದಾಗಲಿ, ರಾಯರ ಪೂಜೆ ಬಗ್ಗೆ ಆಗಲಿ ಹೇಳ್ತಿರ್ತೀನಿ. ಹಾಗೆ ಭಗವದ್ಗೀತೆ ಕಲಿಬೇಕು ಅಂತ ರಾಯರ ಇಚ್ಛೆಯಿಂದನೇ ನಾನು ಇದನ್ನು ಕಲಿತಾ ಇದ್ದೀನಿ. ಹಾಗೆ ಕೆಲವ್ರ ಮನೆಗಳಲ್ಲಿ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತಾರೆ, ಹೋಗು ನೀನು ಮಾತಾಡು ಅಂತ. ಕೆಲವ್ರ ಮನೆಗಳಲ್ಲಿ ಅದಕ್ಕೆ ವಿರೋಧ ಇರುತ್ತೆ. ನಾವು ಒಬ್ರನ್ನ ಮನ್ಸು ನೋಯಿಸಿ ಏನೂ ಮಾಡಬೇಕಾಗಿರೋದಿಲ್ಲ. ಒಬ್ರ ಮನ್ಸಿಗೂ ನೋವಾಗದೆ ನಾವು ಮಾಡಬೇಕಾಗಿರೋಂಥ ಕೆಲಸನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋದರೆ ಭಗವಂತ ಮೆಚ್ಚುತ್ತಾನೆ ಅನ್ನೋದು ನನ್ನ ಭಾವನೆ.
ನಾನು ಭಗವದ್ಗೀತೆನ ನಾನು ಅಮ್ಮಂಗೆ ಸ್ತೋತ್ರಮಾಲದಲ್ಲಿ ಹೇಳ್ಕೊಡ್ತಿದ್ದೀನಿ. ಅಮ್ಮಂಗೆ ಭಗವದ್ಗೀತೆನ ಬುಕ್ ಕೊಡ್ತಿದ್ದೀನಿ. ನಮ್ಮ ಹತ್ರ ದೊಡ್ಡದೇ ಇದೆ ಭಗವದ್ಗೀತೆ ಬುಕ್ಕು, ಆದರೆ ಅದನ್ನು ನಾವು ದೇವ್ರ ಮನೇಲಿ ಇಟ್ಟಿದ್ದೀವಿ.
ದೇವ್
ಸೊ ನಾನು ಅಮ್ಮಂಗೆ ಚಿಕ್ಕ ಬುಕ್ಕು ನನಗೆ ಕಾಂಪಿಟೇಷನಲ್ಲಿ ಹೋದಾಗ ಸಿಕ್ಕಿದ್ದು, ಅದನ್ನು ಕೊಡ್ತಿದ್ದೀನಿ.
ಹಾಂ ಒಂದು ನಿಮಿಷ. ಏನಂದರೆ ನಮ್ಮ ಹತ್ರ ಎಷ್ಟೊಂದು ಆ್ಯಪ್ಗಳಿರುತ್ತೆ. ಖಂಡಿತವಾಗ್ಲೂ ಸ್ತೋತ್ರಮಾಲಾ ಅಂತ ಒಂದು ಆ್ಯಪ್ ಇದೆ ಅಲ್ಲ, ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ ಪ್ರತಿಯೊಬ್ಬರು. ಅದರಲ್ಲಿ ನಿಮಗೆ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಭಗವದ್ಗೀತೆಗಳು, ರಾಯರ್ ಕೂಡ ಶ್ಲೋಕಗಳು ಅದರಲ್ಲಿ ಫ್ರೀಯಾಗಿ ನೀವು ನೆಟ್ಟಿಲ್ಲದೆ ಇದ್ದರೂ ಕೂಡ ನೋಡ್ಬೋದು.
ಎಲ್ಲ ದೇವ್ರ ಶ್ಲೋಕ, ಯಾವ ಶ್ಲೋಕ ಬೇಕಾದ್ರೂ ನೀವು ಅದರಲ್ಲಿ ಕಲಿಬೋದು. ಹ್ಞೂ ಇಲ್ಲಿ
ಹ್ಞೂ
ಫಸ್ಟು ನಾನು ಹೇಳಿದ್ದೀನಲ್ಲ, ನೀವು ಶ್ರದ್ಧೆಯಿಂದ ಭಕ್ತಿಯಿಂದ ಇದನ್ನು ಕಲಿಬೇಕು. ಫಸ್ಟ್ ಶ್ಲೋಕ ಫಸ್ಟು ನಾವು ಎಲ್ಲದಕ್ಕಿಂತ ಮುಂಚೆ ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ ಶ್ರೀಮದ್ ಭಗವದ್ಗೀತಾ ಅಥ ದ್ವಾದಶೋಧ್ಯಾಯ ಭಕ್ತಿಯೋಗ ಅರ್ಜುನ ಉವಾಚ ಅನಂತ ಅಂತ ಸ್ಟಾರ್ಟ್ ಮಾಡಬೇಕು. ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ
ಓಂ ಶ್ರೀಕೃಷ್ಣ ಪರಬ್ರಹ್ಮಣ್ಯೇ ನಮಃ.
ಶ್ರೀಮದ್ ಭಗವದ್ಗೀತಾ
ಶ್ರೀಮದ್ಭಗವದ್ಗೀತಾ ಅಥ
ಅಥ ದ್ವಾದಶೋಧ್ಯಾಯ
ದ್ವಾದಶೋಧ್ಯಾಯಃ ಭಕ್ತಿಯೋಗಃ.
ಭಕ್ತಿಯೋಗ. ನಾವು ಈ ಸ್ಟಾರ್ಟಿಂಗ್ ನಾನು ಹೇಳಿದ ಶ್ಲೋಕ, ನಾನು ಅಮ್ಮಂಗೆ ಹೇಳ್ಕೊಟ್ಟಿದ್ದ ಶ್ಲೋಕನ ಯಾರೇ ಚಾಪ್ಟರಲ್ಲಿ ಸ್ಟಾರ್ಟ್ ಮಾಡಬೇಕಾದ್ರೂ ಹೇಳಬೇಕು. ಬಟ್ ಆ ಚಾಪ್ಟರ್ ನೇಮ್ ಮತ್ತು ಆ ಚಾಪ್ಟರ್ ನಂಬರ್ ಮಾತ್ರ ಚೇಂಜ್ ಮಾಡಬೇಕು. ಇಲ್ಲಿ ದ್ವಾದಶೋಧ್ಯಾಯ ಅಂತ ಅಂದರೆ ನಮ್ಗೆ ಗೊತ್ತಾಗುತ್ತೆ ಹನ್ನೆರಡನೇ ಚಾಪ್ಟರು. ಮತ್ತು ಭಕ್ತಿಯೋಗ ಅಂದರೆ ಈ ಚಾಪ್ಟರ್ ಭಕ್ತಿ ಬಗ್ಗೆ ಅಂತ. ಈಗ ನಾನು ಅಮ್ಮಂಗೆ ಶ್ಲೋಕ ಹೇಳ್ಕೊಡ್ತೀನಿ. ಫಸ್ಟು ನಾನು ಬಿಡಿಸಿ ಬಿಡಿಸಿ ಹೇಳ್ಕೊಡ್ತೀನಿ. ಅರ್ಜುನ ಉವಾಚ ಏವಂ ಸತತ ಯುಕ್ತಾಯೇ ಭಕ್ತ ತ್ವಾಂ ಪರ್ಯುಪಾಸತೆ ಏಚಾಪ್ಯಕ್ಷರ ಮವ್ಯಕ್ತಂ ತೇಷಾಂ ಕೇ ಯೋಗ ವಿತ್ತಮಾಃ.
ಅರ್ಜುನ ಉವಾಚ ಏವಂ ಸತತ ಯುಕ್ತಾಯೇ ಭಕ್ತ ಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರ ಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಾಃ.
ಮತ್ತೆ ಈಗ ನಾನು ರಾಗದಲ್ಲಿ ಹೇಳ್ಕೊಡ್ತೀನಿ. ಅರ್ಜುನ ಉವಾಚ
ಅರ್ಜುನ ಉವಾಚ
ಏವಂ ಸತತಯುಕ್ತಾಯೇ
ಏವಂ ಸತತಯುಕ್ತಾಯೇ
ಭಕ್ತಾಸ್ತ್ವಾಂ ಪರ್ಯುಪಾಸತೆ
ಭಕ್ತಾ ಸ್ವಾಂ ಪರ್ಯುಪಾಸತೆ
ಯೇ ಚಾಪ್ಯಕ್ಷರಮವ್ಯಕ್ತಂ
ಯೇ ಚಾಪ್ಯಕ್ಷರಮವ್ಯಕ್ತಂ
ತೇಷಾಂ ಕೇ ಯೋಗವಿತ್ತಮಾಃ.
ತೇಷಾಂ ಕೇ ಯೋಗವಿತ್ತಮಾಃ.
ನೀವು ಭಕ್ತಾಸ್ತ್ವಾಮಲ್ಲಿ ಭ ಅನ್ನೋದನ್ನ ಒತ್ತಿ ಪ್ರೊನೌನ್ಸ್ ಮಾಡಬೇಕು. ನಾವು ಭಗವದ್ಗೀತೆಯಲ್ಲಿ ಯಾವುದೇ ಶ್ಲೋಕ ಹೇಳಬೇಕಾದ್ರೂ ಅದು ದೀರ್ಘ ಸ್ವರ ಆಗಿದ್ದರೆ ನಾವು ಅದನ್ನು ಹೆಚ್ಚು ಪ್ರೆಷರ್ ಕೊಟ್ಟು ಹೇಳಿದ್ರೇ ಚೆನ್ನಾಗಿ ಬರೋದು. ಕಲ್ತ್ಕೊಳ್ಳಿ ನೆಕ್ಸ್ಟ್ ಟೈಮಿಂದ ಹೇಳುವಾಗ ಬೇಡ, ನೆಕ್ಸ್ಟ್ ಟೈಮ್ ಹೇಳುವಾಗ ಕಲ್ತ್ಕೊಳ್ಳಿ.
ಇನ್ನು ಇನ್ನೊಂದ್ಸಲ ಹೇಳೋಣ ಜೊತೆಲಿ. ಇನ್ನೊಂದು ಶ್ಲೋಕ ಹೇಳ್ಕೊಟ್ಬಿಟ್ಟು ಅದರ ಅರ್ಥ ಹೇಳು ಭಗವಾನ್.
ಹಾಂ ಸರಿ, ಈಗ ನಾನು ಸೆಕೆಂಡ್ ಶ್ಲೋಕಕ್ಕೆ ಹೇಳ್ಕೊಡ್ತಿದ್ದೀನಿ. ಇದು ಶ್ರೀಕೃಷ್ಣ ಹೇಳಿರೋದು. ಶ್ರೀ ಭಗವಾನುವಾಚ
ಶ್ರೀ ಭಗವಾನ್ ಉವಾಚ
ಮಯ್ಯಾವೇಶ್ಯ
ಮಯ್ಯಾವೇಶ
ಮನೋ ಏಮಾಂ
ಮನೋವೇಮಾಂ ಏಮಾಂ
ಏಮಾಂ ನಿತ್ಯಯುಕ್ತ
ನಿತ್ಯಯುಕ್ತ ಉಪಾಸತೆ
ಉಪಾಸತೆ ಶ್ರದ್ಧಯಾ ಪರಮೋಪೇತಾಃ.
ಶ್ರದ್ಧಯಾ
ಈಗ ನಾನು ಸೆಕೆಂಡ್ ಶ್ಲೋಕ ಹೇಳ್ಕೊಡ್ತಿದ್ದೀನಿ. ಶ್ರೀ ಭಗವಾನುವಾಚ
ಶ್ರೀ ಭಗವಾನ್ ಉವಾಚ
ಮಯ್ಯಾವೇಶ್ಯ ಮನೋ ಏಮಾಂ
ಮಯ್ಯಾವೇಶ ಮನೋ ಏವಾಂ
ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ ಪರಮೋಪೇತಾಃ
ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ ಪರಮೋಪೇತಾಃ
ತೇ ಮೇ ಯುಕ್ತತ
ತೇ ಮೇ ಯುಕ್ತತ
ಮಾಮತಾಃ.
ಮಾಮತಾಃ.
ಈಗ ರಾಗದಲ್ಲಿ ಶ್ರೀ ಭಗವಾನುವಾಚ
ಶ್ರೀ ಭಗವಾನುವಾಚ
ಮಯ್ಯಾವೇಶ್ಯ
ಮಯ್ಯಾವೇಶ ಮನೋವೇ ಮಾಂ
ಮನೋ ಏಮಾಂ ನಿತ್ಯಯುಕ್ತ ಉಪಾಸತೆ
ನಿತ್ಯಯುಕ್ತ ಉಪಾಸತೆ
ಶ್ರದ್ಧಯಾ ಪರಯೋಪೇತಾಃ
ಶ್ರದ್ಧಯಾ ಪರಮೋಪೇತಾಃ
ತೇ ಮೇ ಯುಕ್ತತಮಾಮತಾಃ.
ತೇ ಮೇ ಯುಕ್ತತಮಾಮತಾಃ.
ಈಗ ಎರಡು ಶ್ಲೋಕದ ಅರ್ಥ ಹೇಳ್ತೀನಿ. ಇಲ್ಲಿ ನಾವು ಫಸ್ಟ್ ಶ್ಲೋಕದಲ್ಲಿ ಮತ್ತು ಸೆಕೆಂಡ್ ಶ್ಲೋಕದಲ್ಲಿ ಉವಾಚ ಉವಾಚ ಅಂತ ಎರಡು ಸರಿ ಬಂತು. ಫಸ್ಟ್ ಶ್ಲೋಕದಲ್ಲಿ ಅರ್ಜುನ ಉವಾಚ ಅಂದರೆ ಅರ್ಜುನ ಈ ಶ್ಲೋಕನ ಹೇಳ್ತಿರೋದು. ಸೆಕೆಂಡ್ ಶ್ಲೋಕದಲ್ಲಿ ಶ್ರೀ ಭಗವಾನು ವಾಚ ಅಂತ ಬಂದರೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಿರೋದು. ಫಸ್ಟ್ ಶ್ಲೋಕದಲ್ಲಿ ಅರ್ಜುನ ಕೃಷ್ಣಂಗೆ ಕೇಳ್ತಿರೋದು, ಹೇಗೆ ನಿನ್ನ ಭಕ್ತರು ಭಕ್ತಿಯಲ್ಲಿ ನಿರತರಾಗಿ ನಿನ್ನ ಸೇವೆಯಲ್ಲಿ ಮುಳುಗಿರ್ತಾರೆ, ಹಾಗೆ ಬ್ರಹ್ಮನನ್ನು ಸಮರ್ಪಕವಾಗಿ ಪೂಜಿಸುತ್ತಾರೆ. ಇವರಿಬ್ಬರ ನಡುವೆ ಯಾರು ಹೆಚ್ಚು ಯೋಗ ಮಾರ್ಗದಲ್ಲಿ ಹೋಗ್ತಿದ್ದಾರೆ, ಯಾರು ಹೆಚ್ಚು ಶ್ರೇಷ್ಠರು ಅಂತ ಇಲ್ಲಿ ಕೇಳ್ತಿರೋದು. ಅರ್ಜುನ ಫಸ್ಟ್ ಶ್ಲೋಕದಲ್ಲಿ ಕೇಳಿರೋ ಪ್ರಶ್ನೆಗೆ ಸೆಕೆಂಡ್ ಶ್ಲೋಕದಲ್ಲಿ ಶ್ರೀ ಕೃಷ್ಣ ಉತ್ತರ ಕೊಡ್ತಿರೋದು.
ಕೃಷ್ಣ ಹೇಳ್ತಿದ್ದಾರೆ, ಯಾರು ಕೃಷ್ಣನಲ್ಲಿ ಸಂಪೂರ್ಣ ಮನಸ್ಸನ್ನು ಇಟ್ಟು ಸ್ಥಿರವಾಗಿ ಅವರನ್ನ ಶ್ರದ್ಧೆಯಿಂದ, ಭಕ್ತಿಯಿಂದ, ನಿಷ್ಠೆಯಿಂದ ಪೂಜಿಸುತ್ತಾರೆ ಮತ್ತು ಆರಾಧಿಸುತ್ತಾರೆ, ಅವರನ್ನು ಶ್ರೀಕೃಷ್ಣ ಯೋಗದಲ್ಲಿ ಅತ್ಯಂತ ಪರಿಪೂರ್ಣರೆಂದು ಪರಿಗಣಿಸುತ್ತಾರೆ.
ಆರು
ಅಂದರೆ ಅವರು ತುಂಬ ಪರಿಪೂರ್ಣವಾಗಿ ಯೋಗ್ಯರೆಂದು ಶ್ರೀಕೃಷ್ಣ ಅವರು ಹೇಳ್ತಿದ್ದಾರೆ. ನಾನು ಈಗ ಅಮ್ಮಂಗೆ ಎರಡು ಶ್ಲೋಕ ಹೇಳ್ಕೊಟ್ಟಿದ್ದೀನಿ. ಅವರು ಕಂಪ್ಲೀಟಾಗಿ ನೀಟಾಗಿ ಅಲ್ಪಪ್ರಾಣ, ಮಹಾಪ್ರಾಣ, ದೀರ್ಘಾಕ್ಷರ ಮತ್ತು ಒತ್ತಾಕ್ಷರ ಎಲ್ಲ ನೀಟಾಗಿ ರಾಗಪೂರ್ಣವಾಗಿ ಹೇಳಿದ ಮೇಲೆ ನಾನು ನೆಕ್ಸ್ಟ್ ಥರ್ಡ್ ಮತ್ತು ಫೋರ್ತ್ ಶ್ಲೋಕ ಹೇಳ್ಕೊಡ್ತೀನಿ. ಈಗ ಇಬ್ಬರು ಒಟ್ಟಿಗೆ ಹೇಳ್ತೀವಿ. ಫಸ್ಟು ಓಂ ಶ್ರೀ ಕೃಷ್ಣ ಪರ ಓಂ ಶ್ರೀ ಕೃಷ್ಣ ಪರಬ್ರಹ್ಮಣೇ ನಮಃ.
ಓಂ ಶ್ರೀ ಕೃಷ್ಣ ಪರಬ್ರಹ್ಮಣ್ಯೇ ನಮಃ.
ಶ್ರೀಮದ್ಭಗವದ್ಗೀತಾ ಅಥ ದ್ವಾದಶೋಧ್ಯಾಯಃ ಭಕ್ತಿಯೋಗಃ.
ಶ್ರೀಮದ್ಭಗವದ್ಗೀತಾ ಅಥ ದ್ವಾದಶೋಧ್ಯಾಯಃ ಭಕ್ತಿಯೋಗಃ. ಅರ್ಜುನ ಉವಾಚ ಏವಂ ಸತತಯುಕ್ತಾ ಯೇ ಭಕ್ತಾ ಸ್ವಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗಮಿತ್ತಮಾಮ
ಅರ್ಜುನ ಉವಾಚ ಏವಂ ಸತತಯುಕ್ತಾ ಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಾಃ ವಿತ್ತಮಾಃ
ವಿಕ್ತಮಾಹ.
ನೆಟ್ಟಗೆಲ್ದರ ಅಷ್ಟೇ. ಶ್ರೀ ಭಗವಾನುವಾಚ ಮಯ್ಯಾವೇಶ ಮನೋ ಯೇ ಮಾಂ ನಿತ್ಯಯುಕ್ತಾ ಉಪಾಸತೆ ಶ್ರದ್ಧಯಾ ಪರಮೋಪೇತಾಃ ತೇ ಮೇ ಯುಕ್ತತಮಾ ಮತಾಃ.
ಶ್ರೀ ಭಗವಾನುವಾಚ ಮಯ್ಯಾವೇಶಮನೋ ಯೇ ಮಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ ಪರಮೋಪೇತಾಃ ತೇ ಯುಕ್ತತಮಾ ಮತಾಃ. ಶ್ರೀಕೃಷ್ಣಾರ್ಪಣಮಸ್ತು. ನನ್ನ ಮಗಳು ಭಗವದ್ಗೀತೆ ಹೇಳ್ಕೊಟ್ಲು, ತುಂಬ ಸಂತೋಷ ಆಗುತ್ತೆ. ನಿಜವಾಗ್ಲೂ ನಾನು ನನ್ನ ಮಗಳಿಂದನೇ ಕಲಿತೀನಿ ಅಂತ ಊಹೆ ಕೂಡ ಮಾಡ್ಕೊಂಡಿರಲಿಲ್ಲ. ಹಾಗೆ ಆ ಶಬ್ದಗಳು ನನ್ನ ಬಾಯಿಂದ ಬರುತ್ತೆ ಅಂತ ಕೂಡ ಅಂದ್ಕೊಂಡಿರಲಿಲ್ಲ. ಎಲ್ಲದಕ್ಕೂ ಕಾರಣ ಗುರು ರಾಘವೇಂದ್ರ ಸ್ವಾಮಿಗಳು, ನನ್ನಪ್ಪ. ಹೆಂಗಿದ್ದವಳನ್ನ ರಾಯರು ಹೇಗೆಲ್ಲ ಬದಲಾಯಿಸ್ತಿದ್ದಾರೆ ಅಂದರೆ ನನಗೆ ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಈ ಅನುಭವಗಳಾಗಬೇಕು, ಅವ್ರ ಪಾದ ಹಿಡೀರಿ ಹಿಡೀರಿ ಅಂತ ನಾನು ಇದೇ ಕಾರಣಕ್ಕೆ ಹೇಳೋದು. ಭಗವದ್ಗೀತೆ ಕಲಿತು ಬಂದೆ, ನಾನು ಏನು ಕಲ್ತಿದ್ದೆ ಅದನ್ನು ಸಂಜೆ ರಾಯರಲ್ಲಿ ಸೇವೆ ಸಲ್ಲಿಸುವಾಗ ಅದನ್ನು ಕೂಡ ಹೇಳಿದೆ. ಹೇಳುವಾಗ ಖಂಡಿತ ತಪ್ಪಾಯಿತು, ಯಾಕಂದರೆ ನನ್ನ ಮಗಳು ಸಪೋರ್ಟ್ ಇಲ್ಲದೆ ಹೇಳಿದೆ, ತಪ್ಪಾಯಿತು. ಬಟ್ ರಾಯರು ಕ್ಷಮಿಸ್ತಾರೆ ಅಂತ ಭಾವಿಸ್ದೆ. ಮತ್ತು ನನಗೆ ಮಧ್ಯಾಹ್ನ ಒಂದು ಕನಸು ಬಂತು. ಆ ಕನಸು ಬರೋದಕ್ಕೂ ಮುಂಚೆ ನಾನು ಎಷ್ಟೋ ವಿಡಿಯೋಗಳಲ್ಲಿ ನಾನು ಹೇಳ್ಕೊಂಡಿದ್ದೀನಿ, ಮಧ್ಯಾಹ್ನ ಟೈಮ್ ಮಾತ್ರ ನಾನು ರಾಯರ ಮುಂದೆಯೇ ಮಲ್ಗೋದು. ಮಲ್ಗೋದಕ್ಕೂ ಮುಂಚೆ ರಾಯರನ್ನ ನಾನು ನನ್ನ ಮನ್ಸು ಬಂದಾಗೆಲ್ಲ ರಾಯಪ್ಪ ನನ್ನ ಕನ್ಸಲ್ಲಿ ಬನ್ನಿ ಅಪ್ಪ ಅಂತ ಕರಿತೀನಿ. ನಿನ್ನೆ ಕೂಡ ನನ್ನ ಮನೇಲಿ ಕೇಳ್ಕೊಂಡೆ ಮಲಗಿದ್ದೆ. ನನ್ನ ಮಗಳು ಎಕ್ಸಾಮ್ ಮುಗಿಸಿ ಮಧ್ಯಾಹ್ನ ಬರ್ತಾಳಲ್ಲ, ಆ ಮಾತನ್ನ ಕೇಳಿಸ್ಕೊಂಡಿದ್ಲು. ಇವತ್ತು ಕೂಡ ನಾನು ಹಂಗೆ ಹೇಳ್ದಾಗ ರಾಯಪ್ಪ ನನ್ನ ಕನ್ಸಲ್ಲಿ ಬನ್ನಿ ಅಂದಾಗ, ದಿನಾ ಹೇಳ್ತೀರಾ ರಾಯರೇನಾದರೂ ಬಂದಿದ್ದಾರಾ ಅಂತ. ಸತ್ಯವಾಗಲೂ ನಾನು ಈ ವಿಚಾರ ಹೇಳ್ಕೊಳ್ಳೇಬೇಕು ನಿಮ್ಮೆಲ್ಲರ ಜೊತೆ. ನನಗೆ ರಾಯರು ತುಂಬ ಸಲ ಕನಸಲ್ಲಿ ಬಂದಿದ್ದಾರೆ.
ಹನ್ನೊಂದರಿಂದ ಹನ್ನೆರಡು ಸಲ ಆಗಿದೆ ಇದುವರೆಗೂ ಕನಸಲ್ಲಿ ಬಂದಿರೋದು ರಾಯರು. ಇವತ್ತು ಮಧ್ಯಾಹ್ನ ನಾನು ಅವಳಿಗೆ ಹೇಳಿದೆ, ಬರ್ತಾರೆ ಕಣೆ, ಯಾಕೆ ಬರಲ್ಲ, ನಾವು ಅವ್ರನ್ನ ನೋಡಬೇಕು ಅಂತ ಬಯಸೋದ್ರಲ್ಲಿ, ಆಸೆ ಪಡೋದ್ರಲ್ಲಿ, ದಾಹ ಪಡೋದ್ರಲ್ಲಿ ತಪ್ಪಿಲ್ಲ. ನಾನು ಕೇಳ್ತೀನಿ, ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಆದರೆ ಅವ್ರನ್ನ ನೋಡಬೇಕು ಅನ್ನೋ ಹಂಬಲ ನನಗಿದೆಯಲ್ಲ ಸಾಕು ಹೋಗೆ ಅಂತ ನಾನು ಹೇಳಿ ನಿನ್ನ ಪಾಡಿಗೆ ನೀನು ಮಲ್ಗು ಅಂತ ಹೇಳ್ತೀನಿ. ಅದಕ್ಕೆ ಅವಳು ಹೇಳ್ತಾಳೆ, ನಿನ್ನ ಕನಸಲ್ಲಿ ಏನಾದರೂ ಬಂದರು ಅಂತ ಇಟ್ಕೊಳ್ಳಿ, ಇವತ್ತು ನಾನು ನಿನಗೆ ಪ್ರತಿನಿತ್ಯ ಭಗವದ್ಗೀತೆನ ಪ್ರತಿನಿತ್ಯ ನಾನು ನಿಮಗೆ ಐದೈದು ಶ್ಲೋಕ ಹೇಳ್ಕೊಡ್ತೀನಿ, ರಾಯರೇನಾದರೂ ನಿಮ್ಮ ಕನಸಲ್ಲಿ ಬಂದರು ಅಂದರೆ ಇವತ್ತು ಅಂತ ಹೇಳಿದ್ಲು. ಆಯಿತು ನೋಡೋಣ, ನಾನು ಮಲಗಿದ್ಮೇಲೆ ತಿಳಿಸ್ತೀನಿ ಅಂದ್ಬಿಟ್ಟು ನನ್ನ ಪಾಡು ನಾನು ಮಲಗಿದ್ದೆ. ಮಲಗಿದಾಗ ನನಗೆ ನಾನು ಖಂಡಿತವಾಗ್ಲೂ ಬರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ನಾವು ದೇವ್ರನ್ನ ನೋಡಬೇಕು, ಅವ್ರ ಬಗ್ಗೆ ತಿಳ್ಕೊಬೇಕು ಅನ್ನೋ ದಾಹ ಪ್ರತಿಯೊಬ್ಬರಲ್ಲೂ ಇರಬೇಕಂತೆ. ನಾನು ಯಾವಾಗಲಾದರೂ ನಂಗೆ ರಾಯರನ್ನ ನೋಡಬೇಕು ಅನ್ನಿಸ್ದಾಗೆಲ್ಲ ಕರಿತಾನೆ ಇರ್ತೀನಿ, ರಾಯಪ್ಪ ನನ್ನ ಕನಸಲ್ಲಿ ಬನ್ನಿ ಅಂತ. ಮಲಗಿರ್ತೀನಿ. ಮಲಗಿದಾಗ ನಮ್ಮ ದೇವ್ರ ಮನೆ ಏನಿದೆ ಅದೇ ದೇವ್ರ ಮನೆ, ನಾನು ನಮ್ಮ ದೇವ್ರ ಮನೇಲಿ ಕೂತ್ಕೊಂಡು ಏನು ಮಾಡ್ತೀನಿ ಅದೇ ಬಂತು ಕನಸಲ್ಲಿ. ಆಮೇಲೆ ನಾನು ಎಚ್ಚರ ಆದಮೇಲೆ ತುಂಬ ಡೀಪ್ ನಿದ್ದೆ ಮಾಡಿದೆ, ಒನ್ ಟೂ ಅವರ್ಸ್ ಮೇಲೆ ನಿದ್ದೆ ಮಾಡಿದ್ದೀನಿ ಇವತ್ತು. ನನ್ನ ಮಗಳು ಎಚ್ಚರ ಆದ ಕೂಡಲೇ ನಾನು ಹೇಳಿದೆ, ರಾಯರು ಕನಸಲ್ಲಿ ಬಂದಿದ್ದರು ಅಂತ. ಅವಳು ಹೌದಾ ಅಂತ ಅಂದ್ಲು. ಅವಳಿಗೆ ಒಂದೊಂದು ಸಲ ಸ್ವಲ್ಪ ಜಲಸ್ ಫೀಲ್ ಆಗುತ್ತೆ. ಹೇಗೆ ಅಂದರೆ, ನಮ್ಮ ಮನೇಲಿ ನನಗೆ ಮಾತ್ರ ರಾಯರು ಯಾವಾಗಲೂ ಹೂ ಪ್ರಸಾದ ಕೊಡಲ್ಲ, ನನ್ನ ಮನೆಯವರು ಕೂಡ ಬಂದು ಅವ್ರಿಗೆ ನಮಸ್ಕರಿಸಿದ್ರೆ ಸಾಕು, ಅವ್ರು ಯಾವ ಶ್ಲೋಕ ಹೇಳಲ್ಲ ಏನಿಲ್ಲ. ಅಂಥ ಸಮಯಗಳಲ್ಲಿ ರಾಯರು ಅವ್ರಿಗೆ ಆಶೀರ್ವಾದ ಮಾಡಿಬಿಡ್ತಾರೆ. ಆಗ ಇವಳಿಗೆ ಸ್ವಲ್ಪ ಅಮ್ಮಂಗೂ ಕೊಡ್ತಾರೆ, ನನಗೂ ಕೊಡದೆ ನಮ್ಮಪ್ಪಂಗೂ ಕೊಡ್ತಾರಲ್ಲ ಅಂತ ಸ್ವಲ್ಪ ಜಲಸ್ ಫೀಲ್ ಮಾಡ್ತಾಳೆ. ಆಗ ಹೌದಾ ಕನ್ಸಲ್ಲಿ ಬಂದಿದ್ರ ಅಂತ ಒಂದು ಸ್ವಲ್ಪ ಫೀಲಿಂಗಲ್ಲಿ ಹೇಳಿದ್ಲು. ಹಾಗೇನಿಲ್ಲ, ರಾಯರು ಅವಳಿಗೂ ಕೂಡ ಹೆಚ್ಚು ಕೊಟ್ಟಿಲ್ಲ, ತುಂಬ ಸಲ ಅವಳಿಗೆ ಹೂ ಪ್ರಸಾದನ ಕೊಟ್ಟಿದ್ದಾರೆ. ಸುಮಾರು ಸಲ ವಿಷ್ಣು ಸಹಸ್ರನಾಮ ಹೇಳುವಾಗೆಲ್ಲ ಅವಳಿಗೂ ಕೂಡ ರಾಯರು ಆಶೀರ್ವಾದ ಮಾಡಿದ್ದಾರೆ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಖಂಡಿತವಾಗ್ಲೂ ರಾಯರು ನಾವು ಒಂದು ಕೇಳ್ಕೊಂಡ್ರೆ ನಮ್ಮ ಇಡೀ ಜೀವನನೇ ಬದಲಾಯಿಸ್ತಾರೆ. ಅದಕ್ಕೆ ನಾನೇ ಸಾಕ್ಷಿ. ಎಲ್ಲರೂ ರಾಯರನ್ನ ನಂಬಿ, ಖಂಡಿತವಾಗ್ಲೂ ಅವರು ನಿಮ್ಮನ್ನ ಕೈ ಬಿಡಲ್ಲ. ಒಂದು ಒಳ್ಳೆ ಉತ್ತಮವಾದ ದಾರೀಲಿ ನಡೆಸೇ ನಡೆಸ್ತಾರೆ.